ನಾನು ಸಹಾಯಕ ಮತದಾರರ ಚುನಾವಣಾಧಿಕಾರಿ, ಸೇಡಂ ಮತಕ್ಷೇತ್ರ. ಸೇಡಂ ಮತಕ್ಷೇತ್ರದಲ್ಲಿ ಒಟ್ಟು 2,29,204 ಮತದಾರರಿದ್ದು, ಅದರಲ್ಲಿ 1,12,988 ಮಹಿಳಾ ಮತದಾರರು, ಪುರುಷ ಮತದಾರರು, 1,16,188 ಮಹಿಳಾ ಮತದಾರರು, 28 ಇತರೆ ಮತದಾರರನ್ನು ಹೊಂದಿದ್ದು, ಒಟ್ಟು 261 ಮತಗಟ್ಟೆಗಳಿವೆ. ಅದರಲ್ಲಿ ಕ್ರಿಟಿಕಲ್ 40 ಮತಗಟ್ಟೆಗಳು, ನಾನ್ ಕ್ರಿಟಿಕಲ್ 221 ಮತಗಟ್ಟೆಗಳಿದ್ದು, ಟೋಟಲ್ 6 ಚೆಕ್ ಪೋಸ್ಟ್ಗಳಿವೆ. ಆ ಚೆಕ್ ಪೋಸ್ಟಲ್ಲಿ 24x7 3 ತಂಡಗಳನ್ನು ಹಾಕಲಾಗಿದೆ. FSTಗೆ ಸಂಬಂಧಪಟ್ಟಂಗೆ 5 ತಂಡಗಳನ್ನು ಮಾಡಲಾಗಿದ್ದು, 17 ಸೆಕ್ಟರ್ಗಳು ಮಾಡಲಾಗಿದ್ದು, ಒಟ್ಟಾರೆಯಾಗಿ ಶಾಂತಿಯುತವಾಗಿ ಚುನಾವಣೆ ನಡೆಯಲಿಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಯನ್ನು ತಾಲೂಕು ಆಡಳಿತದಿಂದ ಮಾಡಿಕೊಳ್ಳಲಾಗಿದೆ. ಹಾಗೂ ಮಸ್ಟರಿಂಗ್ ಮತ್ತು ಡಿಮಸ್ಟರಿಂಗ್ ಸೆಂಟ್ರನ್ನು ನೃಪತುಂಗ ಆರ್ಟ್ಸ್ ಆ್ಯಂಡ್ ಮತ್ತು ಕಾಮರ್ಸ್ ಕಾಲೇಜಲ್ಲಿ ಮಾಡಲಾಗಿದ್ದು, ಎಲ್ಲ ತರಬೇತಿಗಳನ್ನು ಈಗಾಗಲೇ ಎಲ್ಲ ತಂಡಗಳಿಗೆ 2 ಹಂತದಲ್ಲಿ ನೀಡಲಾಗಿದ್ದು, ಎಲ್ಲ ತಂಡಗಳು ಸಕ್ರಿಯವಾಗಿ ಕಾರ್ಯನಿರ್ವಹಿಸುತ್ತಿದ್ದಾವೆ.
ಸರ್, ಈಗ ಇನ್ನೊಂದು, ಈಗ ಚೆಕ್ ಪೋಸ್ಟಲ್ಲಿ ತಾವು ಚೆಕ್ಕಿಗೆ ಹೋಗಿದ್ದೀರಿ, ಅಲ್ಲಿ ಯಾವ ರೀತಿ ತಾವು ಚೆಕ್ಕಿಂಗ್ ಮಾಡ್ತೀರಂತ? ಹಣ ಅಲ್ಲಿ ಮತ್ತು ಇವು ಡ್ರಿಂಕ್ಸ್, ಮದ್ಯಪಾನ ಅವಕ್ಕೂ ಸರ್ ಯಾವ ರೀತಿ ನಿರ್ಬಂಧ ಅದು?
ಪ್ರತಿಯೊಂದು ಚೆಕ್ ಪೋಸ್ಟಲ್ಲಿ ನಮ್ಮ ಸಾಮಾನ್ಯ ಎಲ್ಲ ಇಲಾಖೆಯ ಒಬ್ಬರು ಸಿಬ್ಬಂದಿಯವರು, ಪೊಲೀಸ್ ಸಿಬ್ಬಂದಿಯವರು ಹಾಗೂ ಅಬಕಾರಿ ಇಲಾಖೆಯ ಒಬ್ಬರು ಸಿಬ್ಬಂದಿ, ಒಬ್ಬರು ವಿಡಿಯೋಗ್ರಾಫರನ್ನು ಹೊಂದಿದ್ದು, ಪ್ರತಿಯೊಂದು ವಾಹನವನ್ನು ನಿಲ್ಲಿಸಿ ಚೆಕ್ ಮಾಡ್ತಾರೆ. ಆ ಒಂದು ಚೆಕ್ ಪೋಸ್ಟಲ್ಲಿ ವೆಬ್ಕಾಸ್ಟಿಂಗ್ ಇರ್ತದೆ, ವಿಡಿಯೋಗ್ರಾಫಿ ಇರ್ತದೆ. ಪ್ರತಿಯೊಂದು ವಾಹನವನ್ನು ಕಡ್ಡಾಯವಾಗಿ ಪರಿಶೀಲನೆ ಮಾಡಲಾಗ್ತದೆ. ಹಾಗೇನಾದರೂ ಮದ್ಯ ಮತ್ತು ಹಣ ಅನಧಿಕೃತ ಸಾಗಿಸಿ ಕಂಡು ಬಂದಲ್ಲಿ ಅವುಗಳನ್ನು ಕೂಡಲೇ ಜಪ್ತಿ ಮಾಡಿ ಮತ್ತು ಕಾನೂನಿನ ನಿಯಮದ ಪ್ರಕಾರ ಕ್ರಮ ಜರುಗಿಸಲಿಕ್ಕೆ ಆ ತಂಡಗಳಿಗೆ ಈಗಾಗಲೇ ತರಬೇತಿಯನ್ನು ನೀಡಲಾಗಿದೆ.
ಓಕೆ ಸರ್, ಇನ್ನೂ ಒಂದು, ಈಗ ಚೆಕ್ ಪೋಸ್ಟ್ನಲ್ಲಿ ಇರುವಂಥ ಸಿಬ್ಬಂದಿ ವರ್ಗದವ್ರಿಗೆ ಊಟದ ವ್ಯವಸ್ಥೆ ಅಲ್ಲಿ, ನೀರಿನ ವ್ಯವಸ್ಥೆ, ಟೆಂಟ್ ಹೌಸ್ದು ಇದ್ರ ಬಗ್ಗೆ ಯಾವ ರೀತಿ ಮಾಡಿರಿ ಸರ್?
ಚೆಕ್ ಪೋಸ್ಟಲ್ಲಿ ಇರ್ತಕ್ಕಂಥ ಎಲ್ಲ ಸಿಬ್ಬಂದಿಯವರಿಗೆ ಕುಡಿ ನೀರಿನ ವ್ಯವಸ್ಥೆ, ಊಟದ ವ್ಯವಸ್ಥೆ ಯಾವುದೇ ತೊಂದರೆ ಆಗಲಾರ್ದಂಗೆ ಕೂಡ ನಾವು ಈಗಾಗಲೇ ಸಂಬಂಧಪಟ್ಟ ಸಿಬ್ಬಂದಿಯವರಿಗೆ ನಿರ್ವಹಿಸಲಿಕ್ಕೆ ಸೂಚನೆಯನ್ನು ಕೊಟ್ಟಿದ್ದೇವೆ.
ಸರ, ಡೇ ನೈಟ್ ಮತ್ತು ಶಿಫ್ಟ್ ವೈಸ್ ಏನು ಮಾಡಿರ?
3 ತಂಡಗಳಲ್ಲಿ ಮಾಡಲಾಗಿದೆ. ಸೊ ಪ್ರತಿ ತಂಡಕ್ಕೆ 8 ಗಂಟೆಗಳ ಕೆಲಸ ಕಾರ್ಯನಿರ್ವಹಿಸಲು 3 ಶಿಫ್ಟ್ ವೈಸ್ ಮಾಡಲಾಗಿದೆ.
ಸರ್, ಈಗ ತಾಲೂಕಿನಲ್ಲಿ ಚುನಾವಣೆ ನೀತಿ ಸಂಹಿತೆ ಇರುವುದರಿಂದ ಜಯಂತ್ಯೋತ್ಸವಗಳು ಈಗ ಬರ್ತಾವೆ. ಆ ಜಯಂತ್ಯೋತ್ಸವದಲ್ಲಿ ಯಾವ ರೀತಿ ತಾವು ಅನುಮತಿ ಕೊಡ್ತೀರಾ ಅಥವಾ ಇಲ್ಲ?
ಯಾವುದೇ ಜಯಂತಿ, ಮದುವೆ, ಜಾತ್ರೆ, ಯಾವುದೇ ಕಾರ್ಯಕ್ರಮ ಇದ್ದರೆ, ಪ್ರಚಾರ ಇದ್ದರೆ ಚುನಾವಣಾ ನೀತಿ ಸಂಹಿತೆಗೆ ಧಕ್ಕೆ ಆಗದಂತೆ ನಮ್ಮ ARO ಕಚೇರಿಯಿಂದ ಮಾಹಿತಿಯನ್ನು ಪಡೆದುಕೊಂಡು ಹಾಗೂ ಅನುಮತಿಯನ್ನು ಪಡೆದುಕೊಂಡು ನಡೆಸಲು ಅನುಮತಿಯನ್ನು ನೀಡಲಾಗುವುದು.
Okay, thank you sir.